ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ನೀನು ಅಂದುಕೊಂಡ ಹಾಗೆಯೇ ನಿನ್ನೆ ನಡೆದಿದೆ, ತುಂಬ ಖುಷಿ ಆಯ್ತಲ್ಲ ಕಂದ. ಹಾಗೆ ಒಂದು ಮಾತು ಹೇಳಲು ಇಷ್ಟಪಡುತ್ತೇನೆ ನೋಡು. ಜೀವನದಲ್ಲಿ ಏನೇ ನೋವು ಬರಲಿ, ಏನೇ ಕಷ್ಟ ಬರಲಿ, ತಾಳ್ಮೆ ಅಂತೂ ಮಾತ್ರ ಕಳೆದುಕೊಳ್ಳಬೇಡ. ತಾಳ್ಮೆ ಕಳೆದುಕೊಂಡ್ರೆ ಜೀವನವೇ ಬದಲಾಗಿ ಬಿಡುತ್ತದೆ. ನೀನು ಅಂದುಕೊಂಡಿದ್ದೇ ಬೇರೆ, ಅಲ್ಲಿ ನಡೆಯೋದೇ ಬೇರೆ. ಒಂದು ಕ್ಷಣ ಆ ಕೆಟ್ಟ ಗಳಿಗೆಯನ್ನು ಹೋಗಲು ಬಿಡು, ಒಂದೇ ಒಂದು ಕ್ಷಣ, ತುಂಬ ಹೊತ್ತು ಅಲ್ಲ. ಹಾಗಾದಾಗ ಅಲ್ಲಿ ಕೆಟ್ಟ ಗಳಿಗೆ ಬಂದು ತನ್ನಿಂದ ತಾನೇ ವಾಪಸ್ ಹೋಗುತ್ತದೆ. ಬೇಕಂದರೆ ಇದನ್ನು ಮಾಡಿ ನೋಡು. ಈಗೇನೋ ಮನೆಯಲ್ಲಿ ಯಾವುದೋ ವಿಷಯಕ್ಕೋಸ್ಕರ ತುಂಬ ದೊಡ್ಡ ಜಗಳ ಆಗ್ತಾ ಇದೆ, ಎಲ್ಲೋ ಒಂದು ಕಡೆ ಸಂಬಂಧ ಹರಿದು ಬಿಡುವಂಥ ಎಲ್ಲ ಸೂಚನೆ ಸಿಗ್ತಾ ಇದೆ ಅಂದಾಗ ನೀನು ಸುಮ್ಮನಿದ್ದು ಬಿಡು. ಹೌದು, ನಾನು ತಾಳ್ಮೆಯಿಂದ ಇರಬೇಕು ಅಂತ ಆ ಕ್ಷಣ ಸುಮ್ಮನಿದ್ದು ಬಿಡು. ಮಾರನೇ ದಿನ ಬೆಳಗ್ಗೆ ನಿನ್ನ ಬುದ್ಧಿ, ನಿನ್ನ ನಡವಳಿಕೆ, ವಾತಾವರಣ ಎಲ್ಲವೂ ಬದಲಾಗಿರುತ್ತದೆ. ರಾತ್ರಿ ಆಡಿದಂಥ ಮಾತು ಏನೋ ಒಂದು ಗಳಿಗೆಯಲ್ಲಿ ನೀನು ಮನೆ ಬಿಟ್ಟು ಹೋಗಿಬಿಡು ಅಥವಾ ಸತ್ತೋಗ್ಬಿಡು ಅಂತ ಸಿಟ್ಟಿನಿಂದ ಯಾರೋ ನಿನ್ನ ಮನಸ್ಸಿಗೆ ತುಂಬ ಬೇಜಾರಾಗುವ ಮಾತನಾಡಿದರು ಅಂದರೆ ಅಲ್ಲಿ ಅದನ್ನೇ ಸಾಧಿಸುವಂಥದ್ದು ಹೋಗಬಾರದು. ಅದರ ಬದಲಾಗಿ ತಾಳ್ಮೆಯಿಂದ ಇರು, ಒಂದು ಕ್ಷಣ ಸುಮ್ಮನೆ ಕುಳಿತುಕೋ. ಬಾ, ನನ್ನ ಫೋಟೋ ಎದುರಿಗೆ ಸುಮ್ಮನೆ ಕುಳಿತುಕೋ. ಆ ಗಳಿಗೆ ಹೋಗಲಿ, ಮತ್ತೆ ನಿನ್ನ ಬುದ್ಧಿಶಕ್ತಿ ಎಲ್ಲವೂ ಬದಲಾಗುತ್ತದೆ, ಜೀವನವೇ ಬದಲಾಗುತ್ತದೆ. ಮಾಡಿ ನೋಡು ಒಂದು ಸಲ. ಹಾಗೆಯೇ ನಿನ್ನೆ ಒಬ್ಬ ಹಿರಿಯರಿಗೆ ನೀನು ಬುದ್ಧಿ ಮಾತನ್ನು ಹೇಳಿದ್ದೀಯ. ಹೌದು ಕಂದ, ಅಲ್ಲಿ ನಿನಗಿಂತ ಹಿರಿಯರೇ ಒಪ್ಪಿಕೊಳ್ಳೋಣ, ಆದರೆ ಯಾವುದೋ ಒಂದು ವಿಷಯದಲ್ಲಿ ಎಲ್ಲರೂ ಅವರವರ ಯೋಗ್ಯತೆಗೆ ಸರಿಯಾಗಿ ಜಾಣರು ಇದ್ದೇ ಇರುತ್ತಾರೆ. ನಿನ್ನ ಜಾಣತನವನ್ನು ನೋಡಿ ಅವರು ತುಂಬ ಹೆಮ್ಮೆ ಪಟ್ಟಿದ್ದಾರೆ. ಹೌದು, ಇಷ್ಟೆಲ್ಲ ಮಾಡುವಂಥ ವ್ಯಕ್ತಿಗೆ ಯಾವ ತೊಂದರೆಯೂ ಆಗೋದಿಲ್ಲ. ಇವತ್ತೇನು ಒಂದು ಕಾಗದ ಪತ್ರ ಸರ್ಕಾರದಿಂದ ಬರಬೇಕೆಂದು ಯೋಚನೆ ಮಾಡ್ತಾ ಇದ್ದಿಲ್ವಾ, ಖಂಡಿತವಾಗಲೂ ಬಂದೇ ಬರುತ್ತದೆ, ಚಿಂತೆ ಮಾಡಬೇಡ. ಹಾಗೆ ಮನೆಗೆ ಮತ್ತೊಬ್ಬ ಕೆಲಸಗಾರನ್ನು ಸೇರಿಸಿಕೊಳ್ಳಬೇಕೆಂದು ಯೋಚನೆ ಮಾಡ್ತಾ ಇದ್ದೀಯಾ, ಖಂಡಿತವಾಗ್ಲೂ ಸೇರಿಸಿಕೊ. ಅವರಿಗೆ ನಿನ್ನ ಅವಶ್ಯಕತೆಯೂ ಇದೆ. ಚಿಂತೆ ಮಾಡಬೇಡ, ಎಲ್ಲವೂ ಸರಿಯಾದ ದಾರಿಯಲ್ಲೇ ಹೋಗ್ತಾ ಇದೆಯಾ. ಆದರೆ ನಿನ್ನನ್ನು ನೀನು ನೋಡಿಕೊ. ನಿನ್ನ ದೇಹ ಮತ್ತು ಮನಸ್ಸು ಎರಡೂ ಸ್ವಲ್ಪ ವಿಶ್ರಾಂತಿಯನ್ನು ಕೇಳ್ತಾ ಇದೆ. ಯೋಚನೆ ಮಾಡಬೇಡ. ನೀನು ನಿನ್ನ ದೇಹಕ್ಕೆ ಒಂದು ಸ್ವಲ್ಪ ವಿಶ್ರಾಂತಿಯನ್ನು ಕೊಡು ಕಂದ, ಒಳ್ಳೆಯದಾಗುತ್ತದೆ ಎಂದು.